ನಮೋ ಬುದ್ಧಾಯ ಜೈ ಭೀಮ್. ಬಂಧುಗಳೇ, ಪಟ್ನಾ ಚಲೋ ಕಾರ್ಯಕ್ರಮದ ಕುರಿತು ಇಂದು ನಾವು ಹೈದ್ರಾಬಾದ್ ಏರ್ಪೋರ್ಟಿಗೆ ಬಂದಿದ್ದೇವೆ. ಹೈದ್ರಾಬಾದಿಂದ ನಾವು ಪಟ್ನಾ ತಲುಪಲು ಇನ್ನು ಸುಮಾರು 2 ಗಂಟೆಗಳ ಕಾಲ. ನಾವು ಈಗ ವೇಟಿಂಗ್ ಹಾಲ್ನಲ್ಲಿದ್ದೇವೆ. ಹೈದ್ರಾಬಾದ್ ಏರ್ಪೋರ್ಟ್ನಲ್ಲಿ ಏನು ಈಗ ಬುದ್ಧಗಯ ಮುಕ್ತಿ ಆಂದೋಲನದಗೋಸ್ಕರ ನಾವು ಪ್ರಯಾಣ ಬೆಳೆಸಿದ್ದೇವೆ. ಅಖಿಲ ಭಾರತೀಯ ಬೌದ್ಧ ವೇದಿಕೆ ಭಾರತದ ಎಲ್ಲ ಬೌದ್ಧ ಸಂಘಟನೆಗಳ ಅಡಿಯಲ್ಲಿ ಬೋಧಿಸತ್ವ ಅನಾಗರಿಕ ಧಮ್ಮಪಾಲಜಿಯವರ 160ನೇ ಜನ್ಮದಿನದ ಶುಭ ಸಂದರ್ಭದಲ್ಲಿ ಬುದ್ಧಗಯ BTMC ಕಾಯ್ದೆಯನ್ನು ರದ್ದು ಮಾಡಬೇಕು, ಬುದ್ಧಗಯವನ್ನು ಬೌದ್ಧರಿಗೆ ಒಪ್ಪಿಸ್ಬೇಕು ಅನ್ನೋಂಥ ಈ ಚಳವಳಿಯನ್ನು 5 ಲಕ್ಷ ಜನ ಸೇರಿ ಪಟ್ನಾದಲ್ಲಿ ಗಾಂಧಿ ಮೈದಾನದಲ್ಲಿ, ಅಶೋಕ್ ಮೈದಾನದಲ್ಲಿ ನಾವು ನಾಳೆ 17/19/2024ರಂದು ಬೆಳಗ್ಗೆ 10 ಗಂಟೆಗೆ ಪಟ್ನಾದಲ್ಲಿ ಈ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಚಳವಳಿಗೆ ಸಾಕಷ್ಟು ಕರ್ನಾಟಕದಿಂದ, ಬೇರೆ ಬೇರೆ ರಾಜ್ಯದಿಂದ ಸಾಕಷ್ಟು ಜನ ತಲುಪಲಿದ್ದಾರೆ. ಚಳವಳಿಯ ತೀವ್ರತೆ ಸರ್ಕಾರಕ್ಕೆ ಮನವರಿಕೆ ಆಗಿದೆ. ಈ ಎಲ್ಲ ಹೋರಾಟದ ಹಿಂದೆ ಸಾಕಷ್ಟು ಶ್ರಮ ಮತ್ತು ಏನು ತ್ಯಾಗ ಇವೆ. ಬಂತೇಜಿಗಳ ನಿರಂತರ ಪರಿಶ್ರಮ ಮತ್ತು ಆಕಾಶ್ ಲಾಮಾಜಿ ಅವರ ಸತತ ಪ್ರಯತ್ನದಿಂದ ನ್ಯಾಷನಲ್ ಕಮಿಟಿ ಅವರ ಏನು ಒಂದು ಹೋರಾಟ, ಈ ಹೋರಾಟದ ಪ್ರತಿಫಲವಾಗಿ ನಾಳೆ ಪಟ್ನಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ 5 ಲಕ್ಷ ಜನ ಸೇರುವಂಥ ಎಲ್ಲ ನಿರೀಕ್ಷೆಗಳು ಸಂಭವವಿದೆ. ಸರ್ಕಾರ ಬಹುತೇಕ ಆ ಚಳವಳಿಗೆ ಹೆದರಿದೆ ಅಂತ ನಾನು ಭಾವಿಸಿದ್ದೇನೆ. ಯಾಕೆಂತಂದರೆ ಪಟ್ನಾದಲ್ಲಿ ಏನು ಮರಳಿ ಏನು ತಮ್ಮ ತಮ್ಮ ಊರುಗಳಿಗೆ ಹೋಗಬೇಕಿತ್ತು, ಆ ಹೋಗುವಂಥ ಟ್ರೈನ್ಗಳ ಟಿಕೆಟ್ಗಳನ್ನು ಸರ್ಕಾರ, ಬಿಹಾರ್ ಸರ್ಕಾರದವರು ರದ್ದುಪಡಿಸಿದ್ದಾರೆ. ಜನರಿಗೆ ಇದೊಂದು ಅಗ್ನಿ ಪರೀಕ್ಷೆ. ಅದಾಗಿ ಕೂಡ ಯಾರೂ ಜಗ್ಗಂಗಿಲ್ಲ, ಈ ಹೋರಾಟಕ್ಕೆ ಜಗ್ಗಂಗಿಲ್ಲ. ನೀವು ಏನೇ ಮಾಡಿದ್ರೂ ಕೂಡ ಆ ಹೋರಾಟ ಶತಸಿದ್ಧ. ಸರ್ಕಾರ ಅದು ಅದರ ಒಂದು ಪ್ರತಿಫಲ ಅನುಭವಿಸ್ಬೇಕಾಗತ್ತೆ. ಆದ ಕಾರಣ ಏನು ಬುದ್ಧಗಯ ಬೌದ್ಧರ ಒಂದು ಗೌರವದ ಸಂಕೇತ ನನ್ನ ಅಸ್ಮಿತೆ ಅಂತ ಹೇಳಿದ್ದೇನಲ್ಲ ಈಗಾಗಲೇ. ಅಸ್ಮಿತೆ, ಬೌದ್ಧರ ಅಸ್ಮಿತೆ, ಅದು ಬೌದ್ಧರಿಗೆ ಒಪ್ಪಿಸುವಂಥದ್ದು ಕೆಲಸ ಕೇಂದ್ರ ಸರ್ಕಾರ ಆಗಿರ್ಬೋದು, ಬಿಹಾರದ ಸರ್ಕಾರ ಆಗಿರ್ಬೋದು. ಅದು ತಕ್ಷಣವೇ ಬೌದ್ಧರ ಸುಪರ್ದಿಗೆ ಒಪ್ಪಿಸಬೇಕು ಅಂತ ಹೇಳಿ ಈಗೇನು ಚಳವಳಿ ಇದೆ, ಆ ಚಳವಳಿಗೆ ನಾನು ಒತ್ತಾಯಪೂರ್ವಕವಾಗಿ ಸರ್ಕಾರಕ್ಕೆ ಅಪೀಲ್ ಮಾಡ್ತಾ ಇದ್ದೇನೆ. ನಾವು ನಾಳೆ ನಡೆಯಲಿರುವ ಚಳವಳಿಯಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಇದು ಹೈದ್ರಾಬಾದ್ ಏರ್ಪೋರ್ಟ್ನಲ್ಲಿ ನಾವು ತಗ್ಗಿದ್ದೀವಿ. ಇನ್ನೇನು ಕೆಲವೇ ನಮ್ಮ ಗಂಟೆಗಳಲ್ಲಿ ನಮ್ಮ ಪ್ರಯಾಣ ಪಟ್ನಾ ಕಡೆಗೆ ಬೆಳೆಯಲಿದೆ. ನಾವು ಆ ಪಟ್ನಾದಲ್ಲಿ ಚಲೋ ಪಟ್ನಾ ಚಲೋ ಪಟ್ನಾ ಚಲೋ ಆ ರ್ಯಾಲಿಯಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಲಿದ್ದೇವೆ. ನಮ್ಮ ಜೊತೆ ಎಲ್ಲ ಮಹನೀಯರು, ಕರ್ನಾಟಕದ ಎಲ್ಲ ನನ್ನ ಬಂಧುಗಳು ಈಗಾಗಲೇ ಪಟ್ನಾ ತಲುಪಿದ್ದಾರೆ. ಇಷ್ಟು ಮಾಹಿತಿಯನ್ನು ತಮಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ತದನಂತರ ಪಟ್ನಾಕ್ಕೆ ಹೋಗಿ ಮತ್ತಷ್ಟು ನಾನು ತಮ್ಮ ವಿಚಾರಗಳನ್ನು, ಪಟ್ನಾದಲ್ಲಿ ನಡೆಯುವಂಥ ಎಲ್ಲ ತಯಾರಿಯನ್ನು ತಮಗೆ ಲೈವ್ ಮುಖಾಂತರ, ನಾನು ಲೈವ್ ಬರ್ತಾ ಇದ್ದೇನೆ. ಲೈವ್ ಮುಖಾಂತರ ನಿಮಗೆಲ್ಲ ವಿಚಾರಗಳನ್ನು ನಾನು ಅಲ್ಲಿ ತಿಳಿಸಲಿದ್ದೇನೆ. ಪೂಜ್ಯ ಬಂತೇಜಿಯವರು ಮತ್ತು ನ್ಯಾಷನಲ್ ಕಮಿಟಿಯವರು ಕೂಡ ಎಲ್ಲ ಸಿದ್ಧತೆಯನ್ನು ಈಗಾಗಲೇ ಮಾಡಿದ್ದಾರೆ. ಎಲ್ಲ ಮಾಹಿತಿಯನ್ನು ಅವರು ಸೋಷಿಯಲ್ ಮೀಡಿಯಾ ಮುಖಾಂತರ ಹಂಚಿಕೊಳ್ತಾ ಇದ್ದಾರೆ. ದಯಮಾಡಿ ಈ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ನಿಮ್ಮ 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 ಜಿಲ್ಲಾ ಕೇಂದ್ರಗಳಲ್ಲಿ ತಾವು ಒಂದು ಆ ಬೆಂಬಲವನ್ನು ವ್ಯಕ್ತಪಡಿಸ್ಬೇಕಂತ ಹೇಳಿ ಈ ಒಂದು ನನ್ನ ಮನವಿಯನ್ನು ಮಾಡ್ಕೋತಾ ಇದ್ದೇನೆ. ನಮೋ ಬುದ್ಧಾಯ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.